ಆ, ರ- ಗೌರವ ಅಧ್ಯಕ್ಷರಾಗಿರುವಂತ ಶ್ರೀ Ravi Krishna Reddy ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ.
ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದ ಸಿ ಎನ್ ದೀಪಕ್ ರವರೇ, ರಾಜ್ಯ ಕಂಡ ಅಪ್ರತಿಮ ಹೋರಾಟಗಾರರು, ಇವತ್ತಿನ ಸಭೆಯ ಮುಖ್ಯ ಅತಿಥಿಗಳಾಗಿ ಬಂದು ಧ್ವಜಾರೋಹಣ ಮಾಡಿರುವಂತಹ ಸಮಾಜ ಪರಿವರ್ತನಾ ಸಮುದಾಯ ಧಾರವಾಡದ ಮುಖ್ಯಸ್ಥರಾದ ಶ್ರೀ ಎಸ್ ಆರ್ ಹಿರೇಮಠ್ರೆ, ರಾಜ್ಯ ಕಾರ್ಯದರ್ಶಿಗಳಾದ ಮೂರ್ತಿಯವರೇ, ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ದೊಡ್ಡಮನಿಯವರೇ, ವಿಜಯನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸುಭಾನ್ ರವರೇ, ರೈತ ಘಟಕದ ಜಿಲ್ಲಾಧ್ಯಕ್ಷರಾದ ಆನಂದ್ ಚಲ್ವಾದಿ ಅವರೇ, ರಾಜ್ಯ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿಗಳಾದ ಅನುಸ್ವಾಮಿ ಅವರೇ, ಹೊಸಪೇಟೆ ತಾಲೂಕು ಘಟಕದ ಅಧ್ಯಕ್ಷರಾದ ನಜೀರ್ ಅವರೇ ಮತ್ತು ಇವತ್ತಿನ ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇರುವಂತಹ ವರುಣ್ ತೋರಣಗಟ್ಟೆ ಅವರೇ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಕೆಆರ್ಎಸ್ ಪಕ್ಷದ ವೀರ ಸೈನಿಕರೇ, ಬಂಧುಗಳೇ, ಈಗಾಗಲೇ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ಯಾವೆಲ್ಲ ಹಾದಿಯಲ್ಲಿ ಹಾದು ಬಂತು ಅನ್ನೋದನ್ನ ಸವಿಸ್ತಾರವಾಗಿ ಎಸ್ ಆರ್ ಹಿರೇಮಠರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಏನೆಲ್ಲ ಆಯ್ತು ಅನ್ನೋದನ್ನು ಅವರೊಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಇವತ್ತು ಮೊನ್ನೆ ತಾನೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಆರನೇ ಸಂಸ್ಥಾಪನಾ ದಿನಾಚರಣೆಯನ್ನ ಮಂಡ್ಯದಲ್ಲಿ ಆಚರಣೆ ಮಾಡಿದ್ವಿ ಐದು ದಿವಸದ ಹಿಂದೆ. ಒಂಬತ್ತನೇ ತಾರೀಕು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚುನಾವಣಾ ಸುಧಾರಣೆಗಳ ಬಗ್ಗೆ ಒಂದು ವಿಶೇಷವಾದ ವಿಚಾರ ಸಂಕಿರಣವನ್ನ ಮಂಡ್ಯದಲ್ಲಿ ಮಾಡಿದ್ವಿ. ಆವತ್ತಿನ ಸಭೆಯ ಕೀನೋಟ್ ಸ್ಪೀಕರ್ ಆಗಿ, ಮುಖ್ಯ ಭಾಷಣಕಾರರಾಗಿ ಹಿರೇಮಠರು ಬಂದು ಇವತ್ತಿನ ಪ್ರಜಾಪ್ರಭುತ್ವದ ಸಮಸ್ಯೆಗಳ ಬಗ್ಗೆ, ನಮ್ಮ ದೇಶದ ವಾಸ್ತವದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಸುದೀರ್ಘವಾದ ಹೋರಾಟ, ಇಡೀ ಪ್ರಪಂಚದಲ್ಲಿಯೇ ಎಲ್ಲೂ ಯಾವತ್ತೂ ಆಗದೇ ಇರುವಂತಹ ನಭೂತೋ ನ ಭವಿಷ್ಯತಿ, ಭವಿಷ್ಯತಿ ಗೊತ್ತಿಲ್ಲ ಆದ್ರೆ ನಭೂತೋ ಅಲ್ಲಿಯ ತನಕ ಆಗದೇ ಇದ್ದಂತಹ ಒಂದು ಸಾತ್ವಿಕವಾದ, ಅಹಿಂಸಾತ್ಮಕವಾದ, ಚಾರಿತ್ರಿಕವಾದ ಹೋರಾಟವನ್ನ ಮಹಾತ್ಮ ಗಾಂಧೀಜಿಯವರು ಮಾಡಿದ್ರು. ಆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ದೇಶದ ಜನರನ್ನ ಮುಂದಕ್ಕೆ ನಮ್ಮನ್ನ ನಾವೇ ಆಳ್ಕೊಳ್ಳೋದಕ್ಕೆ, ಅಂದ್ರೆ ಪ್ರಜಾಪ್ರಭುತ್ವ ದೇಶವಾಗಿ ಆಳ್ಕೊಳ್ಳೋದಕ್ಕೆ ಈ ದೇಶದ ಜನರನ್ನ ನೈತಿಕತೆಯ ಆಧಾರದ ಮೇಲೆ, ಸತ್ಯದ ಆಧಾರದ ಮೇಲೆ ಅವರು ಸಿದ್ಧ ಮಾಡ್ತಾ ಬಂದ್ರು. ಅದು ಕೇವಲ ಪರಕೀಯರಿಂದ ಬ್ರಿಟಿಷರನ್ನ ಓಡಿಸಿ ನಮ್ಮನ್ನಾವೇ ಮತ್ತೆ ಐನೂರ ಐವತ್ತು ಏನು ರಾಜ ಸಂಸ್ಥಾನಗಳಿದ್ವು, ಎಷ್ಟೋ ಬೇರೆ ಬೇರೆ ಏನು ಮದ್ರಾಸ್ ಪ್ರೆಸಿಡೆನ್ಸಿ, ಬಾಂಬೆ ಪ್ರೆಸಿಡೆನ್ಸಿ ಸೇರಿದಂತೆ ಬ್ರಿಟಿಷರ ಅಧೀನದಲ್ಲಿದ್ದಂತಹ ಆ ಭಾಗಗಳಿದ್ವು. ಅವೆಲ್ಲ ಭಾಗಗಳಲ್ಲಿದ್ದಂತಹ ಜನರಿಗೆ, ಜನರನ್ನ ಒಗ್ಗೂಡಿಸಿ ಈ ದೇಶವನ್ನ ಮುಂದಿನ ದಿನಗಳಲ್ಲಿ ನಿಭಾಯಿಸೋದು ಹೇಗೆ, ನಮ್ಮ ಜವಾಬ್ದಾರಿಯನ್ನ ನಾವೇ ತೆಗೆದುಕೊಂಡು ನಿರ್ವಹಿಸೋದು ಹೇಗೆ ಬ್ರಿಟಿಷರಿಲ್ಲದ ಸಮಯದಲ್ಲಿ ಅನ್ನುವಂತಹ ವಿಚಾರಗಳನ್ನ ಹೇಳ್ತಾ ಅವತ್ತು ಜನರನ್ನ ಮುಂದಿನ ಪ್ರಕೃ ಮುಂದಿನ ಭವಿಷ್ಯಕ್ಕೆ ಸಿದ್ಧ ಮಾಡಿದ್ದು ಮಹಾತ್ಮ ಗಾಂಧೀಜಿ. ಅದು ಕೇವಲ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯೋದಿಕ್ಕಲ್ಲ, ನಮ್ಮನ್ನ ನಾವೇ ಅರ್ಹರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಮಾಡಿದಂತಹ ಒಂದು ಸುದೀರ್ಘವಾದ ತರಬೇತಿಯೂ ಆಗಿತ್ತು. ಅದೇ ಕಾರಣದಿಂದಾಗಿನೇ ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಸ್ವಾತಂತ್ರ್ಯ ಘೋಷಣೆ ಆದಂತಹ ಸಂದರ್ಭದಲ್ಲಿ ನೆಹರೂರವರು ಇದು ಸ್ವಾತಂತ್ರ್ಯ ದಿನಾಚರಣೆ ಅಷ್ಟೇ ಅಲ್ಲ, ಇದು ಭವಿಷ್ಯದ ಜೊತೆಗೆ ನಮ್ಮ ಒಡಂಬಡಿಕೆ, ನಮ್ಮ ಒಪ್ಪಂದ ಅಂತ ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತ ಬಹಳ ಅದ್ಭುತವಾದಂತಹ ಭಾಷಣ ಮಾಡಿ ದೇಶದ ಜನರಿಗೆ ಜವಾಹರ್ಲಾಲ್ ನೆಹರೂರವರು ಅವತ್ತು ಒಂದು ಅದು ಮುಂದಿನ ದಿನಗಳು ಹೇಗಿರಬೇಕು, ನಾವು ಯಾವ ರೀತಿ ಜವಾಬ್ದಾರಿಯುತವಾಗಿರ್ಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲೇ ಸ್ವಾತಂತ್ರ್ಯ ಬಂದ ನಂತರ ಎರಡು ಎರಡೂವರೆ ವರ್ಷಗಳ ನಂತರ ಬಂದಂತಹ ಸಂವಿಧಾನದ ಸಂದರ್ಭದಲ್ಲಿ we are entering an era of contradiction ಅಂತ ಕಾಂಟ್ರಡಿಕ್ಷನ್ಸ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದೇ ಬೆಲೆ, ಒಂದೇ ಮೌಲ್ಯ ಅಂತ. ಆದರೆ ಮುಂದಿನ ದಿನಗಳಲ್ಲಿ ಅದು ಸಾಮಾಜಿಕ ನ್ಯಾಯ ಆಗಬೇಕು, ಆರ್ಥಿಕ ನ್ಯಾಯ ಆಗಬೇಕು. ಕೇವಲ ರಾಜಕೀಯವಾಗಿ ಪ್ರಾತಿನಿಧ್ಯ ಬಂದ್ರೆ ಸಾಕಾಗೋದಿಲ್ಲ, ಬಡತನ ನಿವಾರಣೆ ಆಗಬೇಕು, ಅಸಮಾನತೆಗಳು ಹೋಗಬೇಕು, ಸಾಮಾಜಿಕ ಅನಿಷ್ಟಗಳು ಇವೆಲ್ಲವೂ ತೊಲಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ನಮ್ಮ ಸಂವಿಧಾನ ಗಟ್ಟಿಯಾಗ್ತಾ ಹೋಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಅದ ನಂತರ ತದನಂತರ ನಾವು ಈ ದೇಶದಲ್ಲಿ ನಿಮ್ಗೆಲ್ಲಾ ಗೊತ್ತಿದೆ, ನೆಹರೂರವರು ಈ ದೇಶದ ಪ್ರಧಾನಿ ಆದಾಗ ದೇಶದಲ್ಲಿ ಕಡು ಬಡತನ ಇತ್ತು, ಸರ್ಕಾರಗಳು ದಿವಾಳಿ ಆಗಿತ್ತು, ಯಾಕಂದ್ರೆ ಬ್ರಿಟಿಷ್ ಎಲ್ಲ ಗುಡಿಸ್ಕೊಂಡು ಹೋಗಿದ್ರು. ಅಂತಹ ಸಂದರ್ಭದಲ್ಲಿ ಇಲ್ಲಿ ಯಾವುದು ನಿಮ್ಮದೇ ಊರಿನಲ್ಲಿರುವಂತಹ ಹೊಸಪೇಟೆ ಟಿ ಬಿ ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದು, ಅದನ್ನ ಕಟ್ಟಿದ್ದು, ಕಾಲುವೆಗಳನ್ನ ಮಾಡಿದ್ದು, ಬಾಕ್ರಾ ನಂಗಲ್ಲು, ಅಲ್ಲಿ ಉತ್ತರ ಭಾರತದಲ್ಲಿ ಅನೇಕ ಅಣೆಕಟ್ಟೆಗಳನ್ನ ನಿರ್ಮಾಣ ಮಾಡಿದ್ದು, B L, B H C L, H A L, H M T, M L ಈ ತರಹದ ಹತ್ತಾರು ಸಾರ್ವಜನಿಕ ಉದ್ಯಮಗಳನ್ನ ಸ್ಥಾಪಿಸಿ ಹೊಟ್ಟೆ ಬಟ್ಟೆ ಕಟ್ಟಿ ಜವಾಹರ್ಲಾಲ್ ನೆಹರೂರವರು ಮತ್ತು ಅವರ ತದನಂತರ ಬಂದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶವನ್ನ ಕಟ್ಟಿದ್ರು. ಅವತ್ತು ಜನರ ಹತ್ರ, ಸರ್ಕಾರದ ಹತ್ರನೇ ದುಡ್ಡಿರ್ಲಿಲ್ಲ, ಬಡ ಸರ್ಕಾರ, ಜನರೂ ಬಡವರೇ. ಇವತ್ತು ಆ ಪರಿಸ್ಥಿತಿ ಇಲ್ಲ. ದೇಶ ಇವತ್ತು ಶ್ರೀಮಂತವಾಗಿದೆ, ಶ್ರೀಮಂತರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಆದ್ರೆ ಬಡವರು ಅವರು ಹತ್ತಾರು ಪಟ್ಟಿದ್ದಾರೆ. ಇವತ್ತು ಆರ್ಥಿಕ ಅಸಮಾನತೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಏನಿತ್ತು ಅದಕ್ಕಿಂತ ಜಾಸ್ತಿ ಇದೆ. ಅವತ್ತು ಬಡವರ ಶ್ರೀಮಂತರ ಮಧ್ಯೆ ಈ ತರಹದ ಅಸಮಾನತೆ ಭೇದ ಇಷ್ಟು ದೊಡ್ಡ ಅಂತರ ಇರಲಿಲ್ಲ. ಇವತ್ತು ಬಹುದೊಡ್ಡ ಮಟ್ಟದ ಅಂತರ. ಈ ದೇಶದ ಬಹುಶಃ ಒಂದ್ ಎರಡು ಮೂರು ಪರ್ಸೆಂಟ್ ಜನರಲ್ಲಿ ದೇಶದ ಎಪ್ಪತ್ತೆಂಬತ್ತು ಪರ್ಸೆಂಟ್ ಇವತ್ತು ಆಸ್ತಿ ಅವರ ಹತ್ರ ಇದೆ. ಹಾಗಾಗಿ ಇದೊಂದು ರೀತಿ ಅಸಮಾನ ಭಾರತ ಇವತ್ತು. ಇದು ಅಸಮಾನ ಭಾರತ, ಒಂದು ರೀತಿಯಲ್ಲಿ ಭ್ರಷ್ಟಾಚಾರದಿಂದ ತುಂಬ ತುಳುಕಿರುವಂತಹ ಭಾರತ. ಇವತ್ತು ಈ ಸ್ಥಿತಿ ಯಾಕೆ ಬಂತು? ದೇಶ ಶ್ರೀಮಂತವಾಗ್ತು, ಜನ ಬಡವರಾಗಿ ಮುಂದುವರೆದಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಒಂದು ಎರಡು ಮೂರು ಅನಿಷ್ಟಗಳು, ಬಹಳ ಮುಖ್ಯವಾಗಿ ಭ್ರಷ್ಟಾಚಾರ.
ಸಾರ್ವಜನಿಕ ಕೆಲಸದಲ್ಲಿ ತೊಡಗಿರುವಂತವರು, ವಿಶೇಷವಾಗಿ ರಾಜಕಾರಣಿಗಳು, ಅಧಿಕಾರಿಗಳು, ಜನರ ತೆರಿಗೆಯ ಹಣದಲ್ಲಿ ಸಂಬಳ ತೆಗೆದುಕೊಂಡು ದೇಶವನ್ನ ಕಟ್ಟಬೇಕಾಗಿರುವಂತವರು ಇವತ್ತು ನಾನಾ ರೀತಿಯ ಅಕ್ರಮಗಳಲ್ಲಿ, ಅಧರ್ಮದಲ್ಲಿ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ತಲ ಜನರಿಗೆ ತಲುಪಬೇಕಾದಂತ ಕಲ್ಯಾಣ ಯೋಜನೆಗಳು ತಲುಪ್ತಾ ಇಲ್ಲ, ಬಡತನ ನಿವಾರಣೆ ಆಗ್ತಾ ಇಲ್ಲ. ಅದರ ಜೊತೆಗೆ ವಂಶ ಪಾರಂಪರ್ಯ ರಾಜಕಾರಣ, ಕುಟುಂಬ ರಾಜಕಾರಣ, ಅದರಿಂದಾಗಿ ಎರಡನೇ ಹಂತದ, ಮೂರನೇ ಹಂತದ ನಾಯಕರು ಇವತ್ತು ದೇಶದಲ್ಲಿ ಹುಟ್ಟಿ ಬರ್ತಾ ಇಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು ನಮ್ಮದೇ ನೆಲದಲ್ಲಿ, ನಿಜಲಿಂಗಪ್ಪನಂತವರು, ದೇವೇಗೌಡರಂತವರು ಪ್ರಧಾನಿಯಾದರು. ಇವೆಲ್ಲವೂ ಸಹ ನಾವು ನೋಡಿದಾಗ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತ ವೀರಪ್ಪ ಮೊಯ್ಲಿ, ನಿಜಲಿಂಗಪ್ಪನವರು, ಬಂಗಾರಪ್ಪನವರು, ಧರ್ಮ್ ಸಿಂಗ್, ಇವತ್ತಿರುವಂತ ಸಿದ್ದರಾಮಯ್ಯ ಅವರೆಲ್ಲ ಅಲ್ಲಿ ಎರಡು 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 ಏನು ಎರಡು ವರ್ಷ ವಿದ್ಯೆನೇ ಬಿಟ್ಟಿದ್ರು ನಾಲ್ಕನೇ ಕ್ಲಾಸ್ ಆದ್ಮೇಲೆ ಸಿದ್ದರಾಮಯ್ಯನವರು. ಇವತ್ತು ಸಿದ್ದರಾಮಯ್ಯನ ಮಗನಿಗೆ, ಯಡಿಯೂರಪ್ಪನ ಮಗನಿಗೆ, ಕುಮಾರಸ್ವಾಮಿ ಮಗನಿಗೆ, ಈ ತರ ಯಾರೋ ಒಬ್ಬ ದೊಡ್ಡ ಮನುಷ್ಯ ಆಗಿದ್ದ ಅವ್ರ ಮಗನಿಗೆ ರಾಜಕೀಯ ಅವಕಾಶ ಇದೆಯೇ ಹೊರತು ಹಿಂದೆ ಯಾವತ್ತೂ ಸಿದ್ದರಾಮಯ್ಯ, ದೇವೇಗೌಡ, ಖರ್ಗೆ ಈ ತರ ಯಾರೆಲ್ಲ ಇದ್ರು ಆ ತರ ಇವತ್ತು ಜನಸಾಮಾನ್ಯರಿಗೆ ಇವತ್ತು ರಾಜಕೀಯವಾಗಿ ಪ್ರಾಮಾಣಿಕರಿಗೆ ಅವಕಾಶವೇ ಇಲ್ಲದಂತಹ ಪರಿಸ್ಥಿತಿ ಬಂದಿದೆ. ಕುಟುಂಬ ರಾಜಕಾರಣ, ಆಮೇಲೆ ಚುನಾವಣೆಗಳು, ಚುನಾವಣೆಗಳು ಪರಮ ಭ್ರಷ್ಟವಾಗಿವೆ. ಹಣ, ಹೆಂಡ, ಜಾತಿ, ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರ್. ಇದು ಇವತ್ತು ಚುನಾವಣೆಗಳನ್ನ ಗೆಲ್ಲುವಂತಹ ರೀತಿ. ಪ್ರಾಮಾಣಿಕರನ್ನ ಆಯ್ಕೆ ಮಾಡಿಕೊಳ್ಳಲಾಗದಂತಹ ಒಂದು ವ್ಯವಸ್ಥೆ ಬಂದಿದೆ. ಈ ಮೂರ್ನಾಲ್ಕು ಅನಿಷ್ಟಗಳೇ ಇವತ್ತು ಸಂಪತ್ಭರಿತವಾದ ದೇಶದಲ್ಲಿ ಜನರು ಬಡತನದಲ್ಲಿ, ಕಷ್ಟದಲ್ಲಿ, ನರಕದಲ್ಲಿ ನರಳುವ ಹಾಗೆ ಮಾಡ್ತಾ ಇರುವಂತದ್ದು. ಹಾಗಾಗಿ ನಮ್ಮ ಎಸ್ ಆರ್ ಹಿರೇಮಠರು ಅನೇಕ ಸಂದರ್ಭಗಳಲ್ಲಿ ಈ ಮಾತುಗಳನ್ನ ಹೇಳ್ತಾರೆ, in eternal vigilance is the price for liberty ಅಂತ. ನಾವು ಸ್ವಾತಂತ್ರ್ಯವನ್ನ, ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಸಾರ್ವಜನಿಕರು, ಜನಸಾಮಾನ್ಯರು, ನಾಗರಿಕರು, ದೇಶದ ಪ್ರಜೆಗಳು ಸದಾ ಎಚ್ಚರವಾಗಿರಬೇಕು, ಎಚ್ಚರದಲ್ಲಿರಬೇಕು, ಒಳ್ಳೆಯ ತೀರ್ಮಾನಗಳನ್ನ ತೆಗೆದುಕೊಳ್ಳಬೇಕು, ಒಳ್ಳೆಯದನ್ನ ಬೆಂಬಲಿಸಬೇಕು, ಭ್ರಷ್ಟಾಚಾರವನ್ನ ದೂರ ಮಾಡಬೇಕು, ಭ್ರಷ್ಟಾಚಾರಿಗಳನ್ನ ತೊಲಗಿಸಬೇಕು. ಆ ಕನ್ನಡಿಗರ ಕುಲನಾಯಕರಲ್ಲಿ ಅಗ್ರಗಣ್ಯರಲ್ಲಿ ಒಬ್ರು ಅವರು ಹೇಳಿದ್ರು. ಸೊ ಹಾಗಾಗಿ ಇವತ್ತೇನಾಗಿದೆ, ನಮ್ಮ ಜೊತೆ ನಮ್ಮ ದೇಶವಾಸಿಗಳೇ ದೇಶವಾಸಿಗಳೇ ಇವತ್ತು ಲೂಟಿಕೋರರಾಗಿ, ಭ್ರಷ್ಟರಾಗಿ ಜನರಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ರೀತಿಯ ಏನಂತಾರೆ ಅಪನಂಬಿಕೆ ಹುಟ್ಟುವ ಹಾಗೆ ಮಾಡಿದ್ದಾರೆ, ಅಸಮಾನತೆಗಳು ಬೆಳೆಯುವ ಹಾಗೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ಬೇರೆ ಯಾವುದೇ ಒಂದು ಪಕ್ಷ ನಮ್ಮಷ್ಟು ಸಂಘಟಿತವಾಗಿ ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಸಾಮಾಜಿಕ ನ್ಯಾಯವನ್ನ ಖಾತ್ರಿ ಮಾಡೋದಕ್ಕೆ ಇನ್ನೊಂದು ರಾಜಕೀಯ ಪಕ್ಷ ಕೆಲಸ ಮಾಡ್ತಾ ಇಲ್ಲ. ಮಾಡ್ತಿದ್ಯೇನ್ರಪ್ಪ? ಯಾವ ಪಕ್ಷವೂ ಇವತ್ತು ಜನರಿಗೆ ಅವರ ಹಕ್ಕುಗಳನ್ನ ಕೊಡಿಸೋದಕ್ಕೆ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಏನು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಆವತ್ತಿನ ಕಾಂಗ್ರೆಸ್ ಪಕ್ಷ ನಮ್ಮದು ಅಂತ ಇವತ್ತು ಹೇಳ್ಕೊಂಡಿರುವಂತವ್ರು ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಅವರ ಭ್ರಷ್ಟಾಚಾರವನ್ನ ಪ್ರಶ್ನಿಸಿದ್ರೆ, ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಈ ತರ ಯಾರದೇ ಭ್ರಷ್ಟಾಚಾರವನ್ನ ಪ್ರಶ್ನಿಸಿದ್ರೆ ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ ಅಥವಾ ಅದು ಬೇರೆ ಬೇರೆ ಮಾಡಬಾರ್ದನ್ನ ಮಾಡ್ತಾರೆ. ಅವರು ಅಂದ್ಕೊಂಡಿದ್ದಾರೆ ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನ ಅಥವಾ ಬರೆದಿರುವಂತಹ ಸಂವಿಧಾನ ನಮಗೆ ಏನ್ ಬೇಕಾದ್ರೂ ಮಾಡೋದಿಕ್ಕೆ ಹಕ್ಕು, ಜನರು ಏನ್ ಬೇಕಾದ್ರೂ ಕೇಳೋದಿಕ್ಕಲ್ಲ ಅಂತ. ಇವತ್ತು ಇಂತಹ ದುರವಸ್ಥೆಯಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಮ್ಮ ಪಕ್ಷ, ನಮ್ಮ ರಾಜ್ಯದಲ್ಲಿ ನೋಡಿದ್ರೆ ಮೂರೂನು ಒಂದೇ ನಾಣ್ಯದ ಎರಡು ಮುಖಗಳು, ವ್ಯತ್ಯಾಸಗಳೇ ಇಲ್ಲ. ದೇಶಾದ್ಯಂತ ಬಹುತೇಕ ರಾಜಕೀಯ ಪಕ್ಷಗಳು ಇದೇ ತರ ಇದೆ, ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಆದ್ರೂ ನಾವಾದ್ರೂ ಒಂದು ಪ್ರತಿರೋಧವನ್ನು ಆರಂಭಿಸಿದ್ದೀವಿ. ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಒಂದು ಜ್ಯೋತಿಯನ್ನ ಇಟ್ಕೊಂಡು ಬರ್ತಾ ಇದ್ದೀವಿ. ಈ ನಿಟ್ಟು ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಜಾಸ್ತಿ ಇದೆ. ನಾವು ನೀವು ಎಲ್ಲರೂ ಅದನ್ನ ಜ್ಯೋತಿಯನ್ನ ಪ್ರಜ್ವಲಿಸಬೇಕು. ಆ ಒಂದು ಸ್ವಾತಂತ್ರ್ಯದ ಅಭೀಪ್ಸೆ ಏನಿತ್ತು, ಆಶಯಗಳೇನಿತ್ತು, ಅದನ್ನ ಸಾಕಾರ ಮಾಡ್ಕೊಳ್ಳೋ ದಿಕ್ಕಿನಲ್ಲಿ ನಮ್ಮ ಆ ಕೆಲಸಗಳಿರ್ಬೇಕು. ಶಾಂತಿ ಮತ್ತು ಶಿಸ್ತನ್ನ ಪಾಲಿಸ್ತಾ ಅಹಿಂಸಾತ್ಮಕವಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಹೋರಾಟಗಳನ್ನು ರೂಪಿಸಬೇಕು. ಇವತ್ತು ಕೆ ಆರ್ ಎಸ್ ಪಕ್ಷದ ಟಿ ಶರ್ಟ್ ಹಾಕೊಂಡು ಹೋದ್ರೆ ಯಾವ ಸರ್ಕಾರಿ ಅಧಿಕಾರಿಯೂ ಲಂಚ ಕೇಳೋ ಸ್ಥಿತಿ ಇಲ್ಲ. ಇದಾನೇನ್ರಪ್ಪ? ಕೆ ಆರ್ ಎಸ್ ಪಕ್ಷದವರಲ್ಲಿ ಯಾವ್ದೋ ಕೆ ಆರ್ ಎಸ್ ಪಕ್ಷನೇ ಅಲ್ಲ, ಇಲ್ಲಿ ಯಾರು I C C cement ತರದ ಹಳದಿ ಟಿ ಶರ್ಟ್ ಹಾಕೊಂಡು ಬರ್ತಿದ್ರು, ಪೊಲೀಸರು ಗಾಡಿ ತಗೊಂಡು ಓಡ್ತಾ ಇದ್ದಾರೆ ಇವತ್ತು ನಿಜವಾಗ್ಲು. ಯಾಕಂದ್ರೆ ಅಯ್ಯೋ ಯಾರೋ ಕೆ ಆರ್ ಎಸ್ ಪಕ್ಷದವ್ರು ಬರ್ತಾ ಇದ್ದಾರೆ, ನಮ್ದು ವಿಡಿಯೋ ಮಾಡ್ತಾರೆ, ನಾನು ಈಗ ತಾನೇ ಅವನ ಅಂಗಡಿಯಿಂದ ಯಾವನಂದನೋ ಏನ್ ದುಡ್ಡು ಕೊಡದೆ ಹೋಟ್ಲಿಂದ ಊಟ ತಗೊಂಡ್ ಬಂದೆ ಅಥವಾ ಮಾಮೂಲು ತಗೊಂಡ್ ಬಂದೆ, ಎಲ್ಲೋ ನೋಡ್ಬಿಟ್ರೇನೋ ವಿಡಿಯೋ ಹಿಡಿತಿದಾರೋ ಯಾರೋ ಬರ್ತಾರೆ ಅನ್ಕೊಂಡು ಪೊಲೀಸರು ಇವತ್ತು ಅಕ್ಷರಶಃ ಹಳದಿ ಟಿ ಶರ್ಟ್ ನೋಡಿದ್ರೆ ಕೆ ಆರ್ ಎಸ್ ಪಕ್ಷ ಟಿ ಶರ್ಟ್ ಅಲ್ಲದೆ ಇದ್ರು ಹಳದಿ ಟಿ ಶರ್ಟ್ ನೋಡಿದ್ರೆ ಓಡ್ತಾ ಇದ್ದಾರೆ. ಅದೇ ತಾರೀಕೆ ನಮ್ಮ ಪಕ್ಷದವ್ರು ಹೋದ ತಕ್ಷಣ ಯಾವ್ದೊಂದು ಸರ್ಕಾರಿ ಕಚೇರಿಗೆ I D card ಹಾಕೊಳ್ದೇ ಇರೋರೆಲ್ಲ ಡ್ರಾಯರ್ ಇಂದ I D card ತೆಗೆದು ಹಾಕೊಳ್ತಾರೆ ಇಲ್ವೇನಪ್ಪ ಪಾಂಡುರಂಗ? ಈ ತರಹದ ಒಂದು ಒಂದು ಬದಲಾವಣೆಯನ್ನ, ಮಾರ್ಪಾಡನ್ನ ಕೆ ಆರ್ ಎಸ್ ಪಕ್ಷದ ಸೈನಿಕರು ನೀವೆಲ್ಲರೂ ನಾವೆಲ್ಲರೂ ಅನೇಕ ವರ್ಷಗಳ ಹೋರಾಟದ ಕಾರಣದಿಂದಾಗಿ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಚುನಾವಣೆಗಳ ಸುಧಾರಣೆ ಆಗಬೇಕು. ಪ್ರಾಮಾಣಿಕರು, ನ್ಯಾಯವಂತರು, ನೀತಿವಂತರು, ಜನಪರ ಕಾಳಜಿ ಇರುವಂತವರು, ದೇಶ ಪ್ರೇಮಿಗಳು ರಾಜಕೀಯವಾಗಿ ಮುನ್ನೆಲೆಗೆ ಬರಬೇಕು. ಇವತ್ತಿರುವಂತಹ ಯಾವನೋ ದುಡ್ಡಿರುವವನು ಅವನ ಮಗ, ಅವನ ಸೊಸೆ, ಅವನ ಹೆಂಡತಿ, ಅವನ ಪ್ರಿಯತಮೆ ಅಥವಾ ಈ ತರಹದ ಪರಿಸ್ಥಿತಿಗಳು ಅವರಷ್ಟೇ ಅಲ್ಲ ದೇಶವನ್ನ ಕಟ್ಟಬೇಕಾದ್ರೆ ಅವ್ರು ಕಟ್ಟಲೇಬಾರ್ದು. ಅವ್ರು ಬಂದ್ರೆ ಇವತ್ತೇನಾಗ್ತಿದ್ಯೋ ಅದೇ ಆಗುತ್ತೆ. ಜನಪರ ಕಾಳಜಿ ಇರುವಂತವರು, ಪ್ರಾಮಾಣಿಕರು ದೇಶ ಕಟ್ಟೋದಕ್ಕೆ ಮುಂದೆ ಬರಬೇಕು. ಅದು ಮುಂದೆ ಬರಬೇಕು ಅಂದ್ರೆ ಅದಕ್ಕೆ ಬೇಕಾದಂತಹ ಒಂದು ಅನುಕೂಲಕರವಾದ ವಾತಾವರಣ ಸಮಾಜದಲ್ಲಿರ್ಬೇಕು. ಹಾಗಾಗಿ ಚುನಾವಣಾ ಸುಧಾರಣೆಗಳ ಬಗ್ಗೆ ಈಗಾಗಲೇ ಹಿರೇಮಠರು ಹತ್ತು ವರ್ಷಗಳಿಂದಾನೆ ಎರಡು ಸಾವಿರದ ಹದಿಮೂರರಲ್ಲೇ ಅವರು ಚುನಾವಣಾ ಪದ್ಧತಿಯಲ್ಲಿ ಸುಧಾರಣೆಗಳಾಗಬೇಕು ಅಂತ ಬೆಂಗಳೂರಲ್ಲಿ ಒಂದು ದೊಡ್ಡ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿಸಿದ್ರು. ಇವತ್ತು ಮುಂದಿನ ದಿನಗಳಲ್ಲಿ ಅದನ್ನ ನಾವು ಮಾಡಬೇಕು. ನೀವೆಲ್ಲ ನೋಡಿದೀರ, ಕೆ ಆರ್ ಎಸ್ ಪಕ್ಷ ಎಷ್ಟೇ ಹೋರಾಟ ಮಾಡಿದ್ರು ಚುನಾವಣೆಗಳಲ್ಲಿ ಹಿಂದಿನ ದಿವಸ ನಾವು ಏನು ಮಾಡಿದ್ರು ಅಲ್ಲಿ ಹಣ ಹೆಂಡ ಯಾವ ನಂಚನೋ ಅವನಿಗೆ ಜನ ಓಟ್ ಹಾಕ್ತಾ ಇದ್ದಾರೆ. ಇಲ್ವೇನ್ರಪ್ಪ?
ಅಲ್ಲಿ ತನಕ ಕೆ ಆರ್ ಎಸ್ ಅಂತಿರ್ತಾರೆ. ಆದ್ರೆ ಹಿಂದಿನ ದಿವಸ ಬಂದು ಯಾರೋ ಖದೀಮರು, ದೇಶದ್ರೋಹಿಗಳು, ಭ್ರಷ್ಟಾಚಾರ ಮಾಡುವಂತವರು ದೇಶದ್ರೋಹಿಗಳು, ಅಕ್ರಮ ಚುನಾವಣೆ ಮಾಡುವಂತವರು ದೇಶದ್ರೋಹಿಗಳು, ಅಪರಾಧಿಗಳು ಜೈಲಲ್ಲಿರ್ಬೇಕು. ಆದ್ರೆ ಆ ಜೈಲಲ್ಲಿರ್ಬೇಕಾದಂತ ದೇಶದ್ರೋಹಿಗಳು ಹಿಂದಿನ ದಿವಸ ಮಾಡುವಂತಹ ಕುಕೃತ್ಯಗಳಿಂದಾಗಿ ಇವತ್ತು ಚುನಾವಣೆಯಲ್ಲಿ ಒಳ್ಳೆಯವರು ಯಾರು ಗೆಲ್ಲೋದಕ್ಕೆ ಆಗ್ತಾ ಇಲ್ಲ.
Hampi Hanuman Reddy ಅಲ್ಲೇನ? Hampi Hanuman Reddy ಅಲ್ಲೇನ?
ಹೌದು ಹೌದು ಹೌದು
Jai Hanuman, that's your name, right? It's like a star and the moon in the sky on long life, subject to condition, always your mind should be set away in the feet of Lord Balaji. Jai Hanuman. ಆರಾಮಿದೆಯಲ್ಲ? Hiremath, Jai Hanuman.
ಹಾ, ಎಲ್ಲ ಗೊತ್ತಿದ್ದು ತಿಳ್ಕೊಂಡಿದ್ದಾರೆ ಹಿರಿಯರು.
I toured you throughout India. I seen several times in Bangalore.
Thank you thank you thank you thank you thank you. ನೋಡಿ, ಯಾರ್ಯಾರೋ ಹಿರಿಯ ಹಿರಿಯರು ಎಲ್ಲೆಲ್ಲಿಂದನೋ ಬಂದ್ರು. ಆ
ಆಯುಷ್ಮಾನಕ್ಕೆ
ಕೆ ಆರ್ ಎಸ್ ಪಕ್ಷಕ್ಕೆ ಹೋರಾಟಗಾರರಿಗೆ ಆಶೀರ್ವಾದ ಮಾಡ್ತಿದ್ದಾರೆ ಅವರದೇ ಆದಂತಹ ಭಾವದಲ್ಲಿ.
ಪೂರ್ಣಾನುಗ್ರಹ ಪ್ರಾಪ್ತಿ ರಸ್ತು. ಜೈ ಹನುಮಾನ್, ಜೈ ಹನುಮಾನ್, ಸತ್ಯಮೇವ ಜಯತೆ.
ಇರ್ಲಿ ಇರ್ಲಿ,
Reddy is a wonderful personality. He can be able to do anything at any time. Jai Hanuman.
thank you thank you, ಧನ್ಯವಾದಗಳು. ಅವರ ಆಶೀರ್ವಾದ ಎಲ್ಲರ ಮೇಲೆ, ಆ ತರದ ಆಶಯಗಳ ಆಶೀರ್ವಾದ ಎಲ್ಲರ ಮೇಲೆ ನಿರ್ಲಿ ಅಂತ ಕೇಳ್ಕೊಳ್ತಾ, ನಾವು ಕೆ ಆರ್ ಎಸ್ ಪಕ್ಷದವರು ಮುಂದಿನ ದಿನಗಳಲ್ಲಿ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಕೇವಲ ಧ್ವಜ ಆರಿಸಿ ಒಂದು ರಾಷ್ಟ್ರಭಕ್ತಿ ಏನೋ ರಾಷ್ಟ್ರಗೀತೆ ಆಡಿ ನಾವು ಆಚರಣೆ ಮಾಡಿ ಮುಂದಕ್ಕೆ ಹೋದ್ರೆ ದೇಶ ಉಳಿಯೋದಿಲ್ಲ, ನಮ್ಮ ಮಕ್ಕಳ ಭವಿಷ್ಯ ಬೆಳಗೋದಿಲ್ಲ. ಹಾಗಾಗಿ ನಮ್ಮ ಮಕ್ಕಳ ಭವಿಷ್ಯವನ್ನ ಹೇಗೆ ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತ ಹೇಳಿ ನೆಹರೂರವರು ಕಲ್ಪಿಸಿಕೊಂಡು ಒಂದು ರಾಷ್ಟ್ರಕ್ಕೆ ಒಂದು ಬುನಾದಿಯನ್ನ ಹಾಕಿದ್ರು. ಆ ಹೊತ್ತಿನ ಸಂದರ್ಭದಲ್ಲಿ ಕಟ್ಟಿದ ಬುನಾದಿ ಮೇಲೆ ಇವತ್ತೊಂದು ಮನೆಗಳು ನಿರ್ಮಾಣ ಆಗಿದೆ. ನಮ್ಮ ಮಕ್ಕಳಿಗೂ ಮುಂದಿನ ದಿನಗಳಲ್ಲಿ ಅದನ್ನು ಉಳಿಸುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಕೇಳ್ಕೊಳ್ತಾ, ಮಹಾತ್ಮ ಗಾಂಧೀಜಿ ಅವರಿಗೆ, ಪಂಡಿತ್ ಜವಾಹರ್ಲಾಲ್ ನೆಹರೂರವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭಾರತ ಮಾತೆಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. Thank you.
ಧನ್ಯವಾದಗಳು ಸರ್. ಇಲ್ಲಿಯವರೆಗೂ ಪ್ರಜಾತಂತ್ರದ ಮೌಲ್ಯಗಳು.